ಆಳಂದ ತಾಲೂಕಿನ ನಿಂಬರ್ಗಾ ಗ್ರಾಮದ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯಾಧಿಕಾರಿ ಇಲ್ಲದೆ ರೋಗಿಗಳಿಗೆ ಚಿಕಿತ್ಸೆ ಸಿಗದೆ ಅನಾಥ ಪ್ರಜ್ಞೆ ಸ್ಥಿತಿಯಲ್ಲಿದ್ದಾರೆ. ಬೆಳಗಿನ ಜಾವದಿಂದಲೇ ರೋಗಿಗಳು ಆಸ್ಪತ್ರೆಗೆ ಬಂದು ಆಸ್ಪತ್ರೆಯಲ್ಲಿ ಯಾರು ವೈದ್ಯರು ಹಾಗೂ ಸಿಬ್ಬಂದಿಗಳು ಇಲ್ಲದೆ ಕಂಗಾಲಾಗಿದ್ದಾರೆ ಎಂದು ಚಿಕಿತ್ಸೆಗೆಂದು ಆಸ್ಪತ್ರೆಗೆ ಆಗಮಿಸಿದ ರೋಗಿಯೊಬ್ಬರು ತಿಳಿಸಿದ್ದಾರೆ. ಸರ್ಕಾರದ ವೈದ್ಯಕೀಯ ಸಚಿವರು ಸಾಕಷ್ಟು ಸೂಚನೆ ನೀಡಿದರೂ ವೈದ್ಯಾಧಿಕಾರಿಗಳು ಹೆಡ್ ಕ್ವಾರ್ಟರ್ಸ್ನಲ್ಲಿ ವಾಸಿಸದೇ ಇರುವುದರಿಂದ ರೋಗಿಗಳು ತಕ್ಷಣ ಚಿಕಿತ್ಸೆ ಪಡೆಯದೆ ಗೋಳಾಡುವಂತಾಗಿದೆ. ಇನ್ನು ಕೆಲವು ಸಿಬ್ಬಂದಿಗಳಂತೂ ಆಸ್ಪತ್ರೆಗೆ ತಡವಾಗಿ ಬರುತ್ತಾರೆ. ಅದರಲ್ಲಿ ವೈದ್ಯಾಧಿಕಾರಿ ಡಾಕ್ಟರ್ ಇರ್ಫಾನ್ ಅಲಿ ಆಸ್ಪತ್ರೆಗೆ ಯಾವಾಗ ಬರುತ್ತಾರೆ ಎಂಬ ಪ್ರಶ್ನೆಗೆ ನಾಳೆ ಬರುತ್ತಾರೆ ಎಂದು ರೋಗಿಗಳಿಗೆ ಖಡಕ್ ಉತ್ತರ ಇವರಿಂದ ಸಿಗುತ್ತದೆ. ಆಸ್ಪತ್ರೆಯ ಸಿಬ್ಬಂದಿಗಳ ನಿರ್ಲಕ್ಷ್ಯತನದ ಬಗ್ಗೆ ಅನುಭವ ಹಂಚಿಕೊಂಡ ರೋಗಿಗಳು ಮತ್ತು ಸ್ಥಳೀಯರು ಡಾಕ್ಟರ್ ಇರ್ಫಾನ್ ಅಲಿ ಅವರನ್ನು ದೂರವಾಣಿಯಲ್ಲಿ ಸಂಪರ್ಕಿಸಿ ಆಸ್ಪತ್ರೆಯ ಸ್ಥಿತಿಗತಿ ವಿವರಿಸಿದಾಗ ನಾನು ನಾಳೆ ಬರುತ್ತೇನೆ ಎಂದು ದಿಟ್ಟ ಉತ್ತರ ನೀಡಿದ್ದಾರೆ. ಇನ್ನು ಈ ಬಗ್ಗೆ ಸತ್ಯಕಾಮ ಡಾಕ್ಟರ್ ಇರ್ಫಾನ್ ಅಲಿ ಅವರನ್ನು ದೂರವಾಣಿಯಲ್ಲಿ ಸಂಪರ್ಕಿಸಿದಾಗ ಸಂಪರ್ಕಕ್ಕೆ ಸಿಗದ ಕಾರಣ ಕಲಬುರಗಿಯ ಡಿಎಚ್ಒ MA Jabbar ಅವರನ್ನು ದೂರವಾಣಿಯಲ್ಲಿ ಮಾತನಾಡಿದಾಗ ಅವರ PA ಒಬ್ಬರು ಮಾತನಾಡಿ ಸಾಹೇಬರು ಮೀಟಿಂಗ್ನಲ್ಲಿದ್ದಾರೆಂದು ಹೇಳಿ ಜಾರಿಕೊಂಡಿದ್ದಾರೆ. ನಿಂಬರ್ಗಾ ಒಳ ಮತ್ತು ಹೊರ ರೋಗಿಗಳು ಚಿಕಿತ್ಸೆಗೆ ಆಸ್ಪತ್ರೆಗೆ ಬಂದು ಅವರಿಗೆ ಸರಿಯಾದ ಚಿಕಿತ್ಸೆ ಸಿಗದೇ ಇದ್ದುದರಿಂದ ಯೋಗೇಶ್ವರರನ್ನು ವಿಚಾರಿಸಿ ಚಿಕಿತ್ಸೆ ನೀಡಲು ಕೇಳಿಕೊಂಡಾಗ ಡಾಕ್ಟರ್ ಇರ್ಫಾನ್ ರವರು ಬಂದ ಮೇಲೆ ಚಿಕಿತ್ಸೆ ಸಿಗುತ್ತದೆ ಎಂದು ನಿರ್ದಾಕ್ಷಿಣ್ಯ ಮತ್ತು ನಿರ್ಲಕ್ಷ್ಯತನದಿಂದ ಬೇಜವಾಬ್ದಾರಿ ಧೋರಣೆಯ ಹೇಳಿಕೆ ನೀಡಿದ್ದಾರೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರೋಗಿಗಳ ಜೀವಕ್ಕೆ ಹಾನಿಯಾದರೆ ಯಾರು ಹೊಣೆ? ರೋಗಿಗಳ ಜೀವಗಳೊಂದಿಗೆ ಚೆಲ್ಲಾಟವಾಡುತ್ತಿರುವ ವೈದ್ಯರು ಕೂಡಲೇ ಅನಾರೋಗ್ಯದಿಂದ ಬಳಲುತ್ತಿರುವ ರೋಗಿಗಳತ್ತ ಕಾಳಜಿ ವಹಿಸಿ ಚಿಕಿತ್ಸೆಗೆ ಮುಂದಾಗಬೇಕು ಎಂದು ಸ್ಥಳೀಯರು ವೈದ್ಯರ ಘೋರ ನಿರ್ಲಕ್ಷ್ಯತನದ ಕಡೆಗೆ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಿನ್ನ ಹೆಸರೇನು ಮತ್ತೆ?
ಹಾಂ.
ನಿನ್ನ ಹೆಸರೇನ?
ಕೇಸು.
ಯಾವೂರು?
ಚವಾಣ್.
ಯಾವ ಊರು?
ನಿಂಬರ್ಗಾ ತಾಂಡ.
ಎಷ್ಟಕ್ಕೆ ಬಂದಿರಿ ದವಾಖಾನಿಗೆ?
ಹಾಂ.
ದವಾಖಾನೆಗೆ ಎಷ್ಟಕ್ಕೆ ಬಂದಿರಿ ನೀವು ಇಲ್ಲಿ?
ಮುಂಜಾನೆ 8ಕ್ಕೆ ಕೂತೀನಿ.
ಡಾಕ್ಟರ್ ಇದ್ದರು ಒಳಗ?
ಯಾರು ಒಬ್ರಿಲ್ಲ.
ಏನಾಗ್ಯದ ನಿನಗೆ?
ಆರಾಮಿಲ್ಲ, ದಮ್ಮ ಕೆಮ್ಮ.
ಈಗ ಏನೇನು ಡಾಕ್ಟರ್ ಏನಂದ್ರೆ ಈಗ?
ಈಗ ಈ ಒಂದು ಇಂಜೆಕ್ಷನ್ ಕೊಟ್ಟ ನಿಂದ ಬರ್ಸಿದದು.
ಓಕೆ.